ವೀರಭದ್ರಣ್ಣ, ಓ ವೀರಭದ್ರು, ವೀರಭದ್ರು. ಅಣ್ಣ, ನೀ ಕ್ವಾಟ್ಲಿ ಹಿಡ್ಕೊಂಬಂದೆ ಅಣ್ಣ.
ಮತ್ತೇನು ಸುಂಕದ ಶೆಟ್ರು, ಈ ವೀರಭದ್ರನ ಹೊಲದ ಕಡೆ ಬಂದಿರಂದ್ರ ಮತ್ತೇನು ಕುತಂತ್ರದ ಕಾರಸ್ಥಾನ ಹೊತ್ಕೊಂಡು ಬಂದಿರಿ?
ಅಂದ್ರೆ ಏನೋ ವೀರಭದ್ರ ನಿನ್ನ ಮಾತಿನ ಅರ್ಥ, ನಾವ್ ಎಲ್ಲಿ ಕಾಲಿಟ್ರು ಮನೆ ಮುರಿ ಕೆಲಸ ಮಾಡ್ತೀವಿ ಅಂದಂಗ ನಿನ್ನ ಮಾತು. ಅಂದ್ರೆ ನಾ ಈಗಿಲ್ಲಿ ಬಂದದ್ದು ಯಾವುದೋ ಒಂದು ಕರಾಮತ್ ಕೆಲಸ ಇಟ್ಕೊಂಡು ಬಂದೀನಿ ಅಂದಂಗೈತಿ ನಿನ್ನ ಮಾತಿನ ಅರ್ಥ.
ಕಾರ್ಬಾರಿ ಅವ್ರ, ನನ್ನ ಮನೆ ಅಂಗಳದಾಗ ಒಂದು ಕತ್ತಿ ಬಂದ ನಿಂತೈತಿ ಅಂದ್ರ ಕೆಲಸ ಇಲ್ಲಾರ್ದ ಬಂದ್ ನಿಂತೈತಿ ಅಂತ ತಿಳ್ಕೊತೀನಿ.
ಹ್ಞೂ ರೀಪ್ಪ.
ನನ್ನ ಮನೆ ಬಾಗಲ್ದಾಗ ಒಂದು ನಾಯಿ ನಿಂತಿತ್ತು ಅಂದ್ರ ಅದು ತುತ್ತು ಕುಳ್ಳಿಗಾಗಿ ಹಸ್ಕೊಂಡೈತಿ ಅಂತ ಭಾವಿಸ್ತೀನಿ. ಹಂಗ ನನ್ನ ಮನ್ಯಾಗ ಒಂದು ಬೆಕ್ಕ ಹೊಕ್ಕೈತಿ ಅಂದ್ರ ಇಂದಿಲ್ಲ ನಾಳೆ ನನ್ನ ಮನೆ ಹಾಳು ಮಾಡಾಕ್ ಬಂದೈತಿ ಅಂತ ತಿಳ್ಕೊಂತೀನಿ. ನೀನಾಗ್ಲಿ ನಿನ್ನ ಸೌಕಾರ ಆಗ್ಲಿ ನೀಯತ್ತಿಲ್ಲದ ಬೆಕ್ಕಿನ ಜಾತಿಗೆ ಸೇರಿದವರಂತ ನನಗೆ ಚೆನ್ನಾಗಿ ಗೊತ್ತು. ನಿಮ್ಮ ಮೇಲೆ ನಾ ನಂಬಿಕೆ ಮಾಡ್ಬೇಕಾ?
ಅಣ್ಣ, 10 ಸಲ ಅಣ್ಣ. ಅಂದ್ರ ನಿನ್ನ ಕಂಡಾಗ ನಾನು ನಮ್ಮದನ್ನ ಯಾರು ಸುಳ್ಳರು, ಲಪಂಗರು, ಲಪುಟ್ರು, ಮೋಸಗಾರರು ಅಂದಂಗತ್ ನಿನ್ನ ಮಾತಿನ ಅರ್ಥ. ನೀ ಅನ್ನೋದ್ರಾಗ ತಪ್ಪಿಲ್ಲ. ಆದ್ರ ನಮ್ಮ ದನ್ಯಾರಿಗನ್ನು, ಆದ್ರ ನನಗಲ್ಲಪ್ಪ.
ಅಂದ್ರ ನೀ ಒಳ್ಳೆವ.
ನಾ ಸೀದಾ ಸದಾ ಮನುಷ್ಯ ಅದನಿ.
ಕಾರ್ಬಾರಿ.
ಓಯಪ್ಪ.
ಸುಳಿ ಮನ್ಯಾಗ ಸೀಲ್ವತಿ ಆದವಳು ಬಾಳೆ ಮಾಡಕ್ಕಾಗತ್ತ? ಹಂಗ ಕಳ್ಳನ ಕೈಯಾಗ ಸಜ್ಜನ ವ್ಯಕ್ತಿ ದುಡ್ಯಾಕಾಗತ್ತ? ನಿನ್ನ ಸಾವ್ಕಾರ ಎಂತ ಕಳ್ಳ ನನ್ನ ಮಗ, ನೀ ಎಂತ ನಾಲಾಯಕ್ ನನ್ನ ಮಗ ಅಂತ ನನಗ ಚೆನ್ನಾಗಿ ಗೊತ್ತೈತಿ.
ಮಾತಾಡಪ್ಪ, ನೀ ಏನ್ ಬೇಕಾದ್ರೆ ಮಾತಾಡ ನಡೀತೈತಿ. ಯಾಕಂದ್ರೆ ನಿಮ್ಮ ಹೊಲ್ದಾಗ ಬಂದನಿ, ಕೊಡ್ಲಿ ಬೇರೆ ಐತಿ ನಿನ್ನ ಕೈಯಾಗ. ನೋಡ್ಪ, ನೀ 108 ಮಾತಾಡಕ್ ಹೋಗ್ಬೇಡ ನನಗ. ನಮ್ಮ ದನ್ಯಾರು ಒಂದು ಕೆಲಸ ಹೇಳ್ಯಾರ, ಆ ಕೆಲಸ ಮಾಡ್ಕೊಂಡು ಹೋಗ್ಬೇಕು, ನಾ ಬಂದನಿ.
ಏನ್ ಹೇಳಿದ ನಿನ್ನ ದನಿ?
ಅಲ್ಲ, ಹೇಳು ಅಂದ್ರೆ ಹೇಳ್ತೀನಿ, ಬ್ಯಾಡ ಅಂದ್ರೆ ಸೀದಾ ಮನೆಗೆ ಹೋಗ್ಬಿಡ್ತೀನಿ.
ನನ್ನ ಮನಿ ಮುರಿ ಅಂತ ಕಳ್ಸಿದ್ನ, ನನ್ನ ಮನಿ ಹಾಳು ಮಾಡು ಅಂತ ಹೇಳಿದ್ನ, ಇಲ್ಲ ನಿಮ್ಮ ಸೌಕಾರನ ವಿರುದ್ಧವಾಗಿ ಮಾತಾಡುವ ನನ್ನ ಧ್ವನಿಯನ್ನ ಬಂದ್ ಮಾಡು ಅಂತ ಹೇಳಿದ್ನ? ಏನಂತ ಹೇಳಿದ ಹಾಲಕ ನನ್ನ ಮಗ?
ಗೊತ್ತಾತಿತ್ತು, ಸರಳ ಮುಗಿಯಂಗ ಗೊತ್ತಾತು. ನಿಮ್ಮಿಬ್ಬರು ಜಗಳದಾಗ ನಾವು ನುಗ್ಗಾಗಬಾರ್ದು. ಅದೇನಂತಾರಲ್ಲ, ಆ ನ್ಯಾನ್ ಜಗಳದಾಗ ನೆಲ ನುಗ್ಗದಿತ್ತ. ನಿಮ್ಮಿಬ್ಬರು ಜಗಳದಾಗ ನಮ್ಮ ತಿಥಿ ಆಗಬಾರ್ದು. ನೋಡಪ್ಪ ವೀರಭದ್ರಣ್ಣ, ನಾನ್ ಮಾತು ಹೇಳ್ತೀನಿ. ಈ ಮಾತನ್ನ ನೀ ಅಲ್ಲೇ ಬಂದು ಕೇಳ್ರಿ ಹೆಂಗ ಆಕತೈತಿ ನೀನು? ಅಲ್ಲ,
ಅಲ್ಲ, ನೀ ಬಂದ ವಿಷಯ ನನಗ್ ಗೊತ್ತಾಗ್ಬೇಕಲ್ಲ.
ಹೇಳ್ತೀನಿ ಬಿಡು, ಹೇಳಕ್ಕೇನ. ನಾ ಹೇಳಿಂದ ನೀ ದೂರ ನಿತ್ರನಪ್ಪ, ನಾವು ಆ ಕಡೆ ಆಚೆ ಕಡೆ. ಅಂದ್ರೆ ಈಗ ರಾವು ಕಾಲ್ ಬೇರೆ ಶುರು ಆಗೈತಿ, ಟೈಮ್ ಸರಿ ಇಲ್ಲ. ಈ ಮಾತು ಅಲ್ಲೇ ಬಂದು ಕೇಳಿದ್ರೆ ಹೆಂಗಾಕತೈತಿ?
ಇಟ್ಟು ಧೈರ್ಯ ನನ್ನ ಮಗ ಇವ ಸಾವುಕಾರನ ಮನ್ಯಾಗ ದುಡಿಯಾಕದ ನೀವು.
ಅಲ್ಲೇ ಬಂದು ಕೇಳಕತ್ರಿ, ಇಲ್ಲೇನು ಕೇಳಬೇಡ್ರಿ. ಈಗ ನೀವು ನಮ್ಮ ದನಿ ಮನೆಗೆ ಬರ್ರಿ, ಈ ವಿಷಯ ಅಲ್ಲೇ ಮಾತಾಡೋಣ ನಾವು.
ಆಯ್ತು.
ಆಯ್ತು.
ನಿನ್ನ ಸಾವುಕಾರಕ್ಕೆ ಹೇಳು.
ಹಾಂ ರೀ.
ನಾನು ಬರೀ ವೀರಭದ್ರನಲ್ಲ, ಶಿಡದೆದ್ದ ಶಿವಶಕ್ತಿ ವೀರಭದ್ರ.
ಈ ಹಾರ್ಯಾಡ್ದು ಚೀರಾಡ್ದು ಏನೈತಿರ್ಲ, ಅಲ್ಲೇ ನಮ್ಮ ದನಾರ್ ಮುಂದರಿ. ನಮ್ಮ ಮುಂದೆ ಮಾತನಾಡಂಗಿಲ್ರಿ. ಯಾಕೆ ಹೇಳ್ರಿ? ನಮ್ಗೆ ವಯಸ್ಸಾಗೈತಿ, ನೀವು ಹರಿಯದವ್ರ ಅದಿರಿ. ಮುತ್ತುಗುರ್ ಜೋಡಿ ಹರಿದವ್ರು ಹೆಂಗೆ ಕುಸ್ತಿ ಇಡ್ತಾರ್ರಿ? ಮಂದಿ ಬೈತಾರ ನಿಮ್ಗೆ. ಅಲ್ಲೋ ತಮ್ಮ, ಮುದುಕಾಗಿ ನಿನಗೆ ತಿಳ್ತಿಲ್ಲೋ ತಾರು.
ಮತ್ತ ಮುದುಕಾಗಿ ಇಂತ ಚೀಲ ಕೆಲಸ ಮಾಡ್ತಿಲ್ಲ ಅದಕ್ಕೆ ಬೈಯಂಗಿಲ್ಲನ?
ಯಾವುದು?
ಈಗ ಏನ್ ಮಾಡಕತ್ತಿ?
ಯಾವುದು? ಕರ್ಕೊಂಬಂದ್ರೆ ಕರಾಕ್ ಬಂದನಿ, ಬ್ಯಾಡ್ದ್ರ ನಮ್ಮ ಮನ್ಯಾಗ ಇರ್ತಿದ್ವಿ ನಾವು. ಬರ್ರಿ.